R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಅತಿಥಿ ಉಪನ್ಯಾಸಕರ ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ಆ, ಕೆಲವೊಂದಿಷ್ಟು ಸಮಸ್ಯೆಗಳಿದಾವೆ. ಅದರಲ್ಲಿ ನಾನು ಹತ್ತು ಪ್ರಶ್ನೆಗಳನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕೇಳಿದರು. ಈ ಹತ್ತು ಪ್ರಶ್ನೆಗಳಿಗೆ ನಾನು ಇಲ್ಲಿ ಉತ್ತರವನ್ನು ಕೊಡ್ತಾ ಬರ್ತೇನೆ. ಹೀಗಾಗಿ ವಿಡಿಯೋವನ್ನು ಎಂಡ್ವರೆಗೆ ನೋಡಿರಿ. ಇಲ್ಲಿ ಮೊದಲನೇ ಸಮಸ್ಯೆ ಏನು ಅಂತಂದರೆ, ಇಲ್ಲಿ ಎರಡು ಆಪ್ಷನನ್ನು ಕೊಟ್ಟಿದ್ದಾರೆ. ಒಂದು ಹೊಸ ಅರ್ಜಿ ಅಂತ ಕೊಟ್ಟಿದ್ದಾರೆ, ಇನ್ನೊಂದು ನವೀಕರಣ ಅರ್ಜಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ಜನ ಏನಾಗಿದ್ದಾರೆ, ಹೋದ ಸರಿ ಯಾರು ಅರ್ಜಿ ಸಲ್ಲಿಸಿ ಹಾಜರಾಗದೇ ಇರುವವರು ಅಥವಾ ಜಾಯಿನ್ ಆಗದೇ ಇರುವವರು, ಸುಮ್ಮನೆ ಅರ್ಜಿ ಸಲ್ಲಿಸಿದವರಿಗೂ ಸಹಿತ ನವೀಕರಣ ಅರ್ಜಿಯನ್ನು ಸಲ್ಲಿಸಿ ಅನ್ನುವಂಥ ಆಪ್ಷನ್ಸ್ ಬರ್ತಾ ಇದೆ ಅಂತೆ. ಹೀಗಾಗಿ ಇದನ್ನು ನೀವು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಹೊಸ ಅರ್ಜಿಯನ್ನು ಯಾರು ಹಾಕೋದು ಅಂತಂದರೆ, ಈ ವರ್ಷ ಮಾತ್ರ ಯಾರು ಅಪ್ಲೈ ಮಾಡ್ತಾ ಇದ್ದೀರಲ್ಲ, ಫ್ರೆಷರ್ಸ್ಗಳು ಮಾತ್ರ ಹೊಸ ಅರ್ಜಿ ಹಾಕಬೇಕಾಗುತ್ತೆ, ತಗೊಳ್ಳುತ್ತೆ. ಈಗ ನೀವೇನಾದರೂ ಹಿಂದಿನ ವರ್ಷ ಅರ್ಜಿಯನ್ನು ಹಾಕಿ ಸೆಲೆಕ್ಷನ್ ಆಗದೇ ಇದ್ದರೂ ಸಹಿತ ಹೊಸ ಅರ್ಜಿ ಹಾಕಿದಾಗ ಅದು ತೋರಿಸುತ್ತಂತೆ. ಮೊಬೈಲ್ ನಂಬರ್ ಎಂಟ್ರ್ ಮಾಡಿದ ತಕ್ಷಣ ತೋರಿಸುತ್ತೆ, ಈ ನಂಬರ್ ಆಲ್ರೆಡಿ ವ್ಯಾಲಿಡ್ ಇದೆ, ರಿಜಿಸ್ಟರ್ ಆಗಿದೆ, ನೀವು ಏನು ಮಾಡಿರಿ, ನೀವು ಫೈಲನ್ನು ರೀಟ್ರೈ ಮಾಡಿರಿ ಅಂತ ಕೊಡ್ತಂತೆ. ಹೀಗಾಗಿ ಇದು ಒಂದು ಪ್ರಶ್ನೆ ಕೇಳ್ತಾ ಇದ್ರು ಭಾಳ ಜನ, ಸರ್ ಹೊಸ ಅರ್ಜಿಗೆ ಹೋದಾಗೂ ಸಹಿತ ನಮಗೆ ಆ ರೀತಿ ಬರ್ತಾ ಇದೆ ಅಂತೇಳಿ. ಹೀಗಾಗಿ ನೀವೇನು ಮಾಡಿರಿ, ಯಾರು ಹೋದ ಸರಿ ಅರ್ಜಿ ಸಲ್ಲಿಸಿ ಸೆಲೆಕ್ಷನ್ ಆಗದೇ ಇರುವವರು ಸಹಿತ ನವೀಕರಣ ಅರ್ಜಿಯನ್ನು ನೀವು ಆ, ಮತ್ತೆ ಆ, ನವೀಕರಣ ಅರ್ಜಿ ಹಾಕ್ಕೊಂಡು ಏನಾದರೂ ಅಪ್ಡೇಟ್ ಮಾಡೋದಿದ್ರೆ, ಹೋದ ಸರಿ ಪಿ ಜಿ ಮಾಡಿದವರು ಅರ್ಜಿಯನ್ನು ಹಾಕಿರ್ತಾರೆ, ಈ ಸರಿ ಅವ್ರು ಕೆ ಸೆಟ್ ಆಗಿರ್ತದೆ, ಅಲ್ಲಿ ಹೋಗಿ ನೀವೇನು ಮಾಡಿರಿ, ನಿಮ್ಮ ಡೇಟಾವನ್ನು ಅಪ್ಡೇಟ್ ಮಾಡಿಕೊಂಡು ಸಬ್ಮಿಟನ್ನು ಮಾಡಿ. ಇದು ಫಸ್ಟ್ ಪ್ರಶ್ನೆ. ಇನ್ನು ಎರಡನೇ ಪ್ರಶ್ನೆ, ಅಪ್ಲಿಕೇಶನ್ ಹಾಕುವಾಗ ಬರುವಂಥದ್ದು ಅಂದರೆ ಒ ಬಿ ಸಿ ಅನ್ನುವಂಥ ಆಪ್ಷನ್ಸ್ ಬರುತ್ತೆ. ಇಲ್ಲಿ ಒ ಬಿ ಸಿ ಅಂತೇಳಿ ಇಲ್ಲಿದೆ ನೋಡಿರಿ, ಇಲ್ಲಿ ಒ ಬಿ ಸಿ ಅಂತಿದೆ. ಇಲ್ಲಿ category one two A two B three A three B ಅನ್ನುವಂಥ ಆಪ್ಷನ್ಸ್ ಇಲ್ಲ. ಹೀಗಾಗಿ ನೀವೇನು ಮಾಡಬೇಕು, ಒ ಬಿ ಸಿ ಯಾರು ಇಷ್ಟು ಇಷ್ಟು ಸೆಕ್ಷನ್ದಲ್ಲಿ ಬರ್ತಾರೆ ಅವರೆಲ್ಲರೂ ಒ ಬಿ ಸಿ ಅಂತೇಳಿ ನೀವೇನು ಮಾಡಿರಿ, ಅರ್ಜಿಯನ್ನು ಹಾಕ್ರಿ. ಇನ್ನು ನೆಕ್ಸ್ಟು ಇನ್ನೊಂದು ಪ್ರಶ್ನೆ ಏನು ಇತ್ತು ಅಂತಂದರೆ, ಕಲ್ಯ ಕ ಏನು ಕಲ್ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಏನಿದೆಯಲ್ಲ, ಇದು ಕಡ್ಡಾಯ. ಹೀಗಾಗಿ ಇದನ್ನು ಯಾರು ಮೆನ್ಷನ್ ಮಾಡ್ತಾರೆ ಅವರು ಕಡ್ಡಾಯವಾಗಿ ಈ ಸರ್ಟಿಫಿಕೇಟನ್ನು ಕೊಡಲೇಬೇಕು. ಅಕಸ್ಮಾತ್ ಕೊಡದೇ ಇದ್ದರೆ ನಿಮ್ಮ ನಿಮ್ಮನ್ನು ಡಿಸ್ಮಿಸ್ ಮಾಡ್ತಾರೆ, ಅನರ್ಹರನ್ನು ಮಾಡ್ತಾ ಹೋಗ್ತಾರೆ. ಹೀಗಾಗಿ ಇದನ್ನು ನೋಡ್ತಾ ಹೋಗ್ರಿ. ಇನ್ನು ನಾಲ್ಕನೇ ಪ್ರಶ್ನೆ ಏನು ಅಂತಂದರೆ, ಇಡಿಗಂಟು ಅನ್ನುವಂಥ ಸ್ಕೀಮ್ ಏನಿದು ಸರ್, ನಾಮಿನಿ ಆಫ್ the ಇಡಿಗಂಟು ಅಂತ ಬರುತ್ತೆ ನೋಡಿ. ಇಡಿಗಂಟು ಅನ್ನುವಂಥ ಸ್ಕೀಮನ್ನು ಎರಡು ಸಾವಿರದ ಹದಿನೆಂಟಕ್ಕೆ, ಓಕೆ, ಎರಡು ಸಾವಿರದ ಹದಿನೆಂಟಕ್ಕೆ ಸರ್ಕಾರದವ್ರು ಏನು ಮಾಡ್ತಾರೆ, ಕೊರೋನಾದಿಂದಾಗಿ ಭಾಳಷ್ಟು ಅತಿಥಿ ಉಪನ್ಯಾಸಕರು ಸಾಯ್ತಾರೆ, ಡೆತ್ ಆಗ್ತಾರೆ, ಅವರ ಕುಟುಂಬದ ಪರಿಸ್ಥಿತಿ ಏನು ಅನ್ನುವಂಥ ಪ್ರಶ್ನೆ ಬಂದಾಗ ಅವರೇನು ಮಾಡ್ತಾರೆ, ಆರೋಗ್ಯದ ಆ, ಕಾರಣದಿಂದಾಗಿ, ಏನೇ ಕಾರಣದಿಂದಾಗಿ ಅವರು ಅಥವಾ ನಿವೃತ್ತಿ ಆದ ನಂತರ ಆಗಿರ್ಬೋದು, ಏನಾದರೂ ಡೆತ್ ಆಯಿತು ಅಂತಂದರೆ ಅವ್ರಿಗೆ ಏನು ಮಾಡ್ತಾರೆ, ಒಂದು ಪೆನ್ಷನ್ಸ್ ಟೈಪು ಅಮೌಂಟನ್ನು ಫಿಕ್ಸ್ ಮಾಡಿದ್ದಾರೆ. ಇಷ್ಟು ಅಮೌಂಟನ್ನು ಕೊಡಬೇಕಂತಿದೆ, ಅಷ್ಟು ಅಮೌಂಟನ್ನು ಕೊಡ್ತಾರೆ. ಹೀಗಾಗಿ ಅವ್ರು ಏನು ಕೇಳ್ತಾ ಇದ್ದಾರೆ ಅಂತಂದರೆ, ನೀವು ಏನಾದರೂ ವರ್ಕ್ ಮಾಡುವಾಗ ಏನಾದರೂ ನೀವು ಆರೋಗ್ಯದಿಂದ ಅನಾರೋಗ್ಯದಿಂದ ತೀರ್ಕೊಂಡ್ರೆ ಅಂತಂದರೆ ಈ ಅಮೌಂಟನ್ನು ಯಾರಿಗೆ ಕೊಡಬೇಕು ಅನ್ನುವಂಥ ಪ್ರಶ್ನೆ ಇದೆ. ಹೀಗಾಗಿ ನೀವೇನು ಮಾಡಿರಿ, ನಾಮಿನಿಯನ್ನು ಕೊಡಿ. ನಿಮ್ಮ ತಾಯಿಗೆ ಹೋಗ್ಬೇಕು, ನಿಮ್ಮ ಹೆಂಡತಿಗೆ ಹೋಗ್ಬೇಕು, ಅಥವಾ ನಿಮ್ಮ ಮಗನ ಮಗ ಅಥವಾ ಮಗಳಿಗೆ ಹೋಗ್ಬೇಕು, ಅಥವಾ ನಿಮ್ಮ ಅಣ್ಣನಿಗೆ ಹೋಗ್ಬೇಕು ಅನ್ನೋದನ್ನು ಸೆಲೆಕ್ಷನ್ ಮಾಡಿಕೊಂಡು ಅವರ ಅಡ್ರೆಸ್ಸನ್ನು ಇಲ್ಲಿ ನೀವು ಬರೀಬೇಕು. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿತ್ತು ಅಂತಂದರೆ ಸಬ್ಜೆಕ್ಟ್ ಸ್ಪೆಷಲೈಸೇಷನ್ ಬಗ್ಗೆ ಬರುತ್ತೆ. ಇಲ್ಲಿ ನೀವು ಪಿ ಜಿ ಸ್ಟಡಿ ಮಾಡಿದಂಥದ್ದು ಪಿ ಜಿ ಸ್ಪೆಷಲೈಸೇಷನ್ ಸಬ್ಜೆಕ್ಟನ್ನು ಕೇಳುತ್ತೆ. ಇದನ್ನು ನೀವೇನು ಮಾಡಿ, ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಅಥವಾ ನಿಮಗೆ ಅನಿಸಿದ ಮಟ್ಟಿಗೆ ನಿಮ್ಮ ಒಂದು ಆ, ವಿಷಯದಲ್ಲಿ ಸ್ಪೆಷಲೈಸೇಷನ್ ಇದ್ದರೆ ಹಾಕಿ, ಅಥವಾ ಜನರಲ್ ಆಗಿ ಕೈ ಪೊಲಿಟಿಕಲ್ ಸೈನ್ಸ್ ಇದೆ, ಪೊಲಿಟಿಕಲ್ ಸೈನ್ಸ್ ಪೊಲಿಟಿಕಲ್ ಸೈನ್ಸ್ ಹಾಕಿ. ಕೆಲವೊಂದಿಷ್ಟು ಸಬ್ಜೆಕ್ಟಲ್ಲಿ ಏನಾಗುತ್ತೆ, ಸೈನ್ಸಲ್ಲಿ ಕೆಮಿಸ್ಟ್ರಿ ಮಾಡ್ತಾರೆ, ಇಲ್ಲಿ ಆರ್ಗ್ಯಾನಿಕ್ಕು ಇನ್ ಆರ್ಗ್ಯಾನಿಕ್ ಅನ್ನುವಂಥ ಸ್ಪೆಷಲೈಸೇಷನ್ ಇರುತ್ತೆ. ಹೀಗಾಗಿ ಅವ್ರೇನು ಮಾಡಬೇಕಾಗುತ್ತೆ, ಅದನ್ನು ತುಂಬಬೇಕಾಗುತ್ತೆ. ಕನ್ನಡದಲ್ಲಿ ಹಾಗೆ ಕನ್ನಡ ಅಂತ ತುಂಬ್ತಾರೆ, ಅಲ್ಲಿ ಜಾನಪದ ಸಾಹಿತ್ಯ ಈ ರೀತಿ ಮಾಡಿರ್ತಾರೆ. ಹೀಗಾಗಿ ನೀವು ಏನು ಮಾಡಿರಿ, ನಿಮ್ಮ ಮಾರ್ಕ್ಸ್ ಕಾರ್ಡನ್ನು ಕರೆಕ್ಟಾಗಿ ನೋಡಿಕೊಂಡು ನಿಮ್ಮ ಪಿ ಜಿ ಮಾಡಿದಂಥ ಸ್ಟಡಿ ಮಾಡಿದಂಥ ಸಬ್ಜೆಕ್ಟು ಮತ್ತು ಯಾವುದಾದ್ರೂ ಸೆಮ್ಮಲ್ಲಿ ನಾಲ್ಕನೇ ಸೆಮ್ ಅಥವಾ ಐದನೇ ಸೆಮ್ಮಲ್ಲಿ ಏನೋ ಸ್ಪೆಸಿಫಿಕ್ಕಾಗಿ ಏನಾದರೂ ಓದಿದರೆ ಆ ಸ್ಪೆಷಲೈಸೇಷನ್ ಸಬ್ಜೆಕ್ಟನ್ನ ಇಲ್ಲಿ ಹಾಕಿ. ಓಕೆ, ಅಕಸ್ಮಾತ್ ನಿಮ್ಗೆ ಅದು ಸಿಗದೇ ಇದ್ದರೆ ಎರಡು ಕಡೆ ಕನ್ನಡ ಕನ್ನಡ ಹಾಕ್ತಾ ಹೋಗಿ. ಓಕೆ, ಇದು ಒಂದು ಪ ಸಮಸ್ಯೆ. ಇನ್ನು ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಕೆ ಸೆಟ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಈ ಏನು ಎಂಟ್ರಿ ಮಾಡ್ತಿರಲ್ಲ, ನೆಟ್ಟು ಸೆಟ್ಟು ಎಂಟ್ರಿ ಮಾಡಿದ ತಕ್ಷಣ ಅಲ್ಲಿ ರೋಲ್ ನಂಬರನ್ನು ಕೇಳುತ್ತೆ. ಇಲ್ಲಿ ರೋಲ್ ನಂಬರ್ ಯಾವುದು, ಈ ಸರಿ ಏನೋ ಮೂರು ಇದೆ ಅಂತ, application I D, reference number, roll number ಈ ರೀತಿ ಇದೆ. ನೀವೇನು ಮಾಡಿ, ನಿಮ್ಮ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ. ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿದ ನಂತರ ನಿಮಗೆ ಒಂದು K A zero zero K K A zero zero ಈ ರೀತಿ ನಂಬರ್ ಬರುತ್ತೆ. ಓಕೆ, ಆ ನಂಬರನ್ನು ತುಂಬಲಿಕ್ಕೆ ಟ್ರೈ ಮಾಡಿ. ಒಟ್ಟಾರೆಯಾಗಿ ನೀವೇನು ಮಾಡಬೇಕು, ರೋಲ್ ನಂಬರ್ ಅಥವಾ ರಿಜಿಸ್ಟರ್ ನಂಬರ್ ಅಂತಿದೆ ಇಲ್ಲಿ ನೋಡ್ಬೋದು ಇಲ್ಲಿ. ಓಕೆ, ರೋಲ್ ನಂಬರ್ ಅಥವಾ ರಿಜಿಸ್ಟರ್ ನಂಬರ್ ಅಂತಿದೆ, ಆ ನಂಬರನ್ನು ನೀವೇನು ಮಾಡಿ ತುಂಬ್ರಿ. ಓಕೆ, ಇದು ಭಾಳಷ್ಟು ಈ ವರ್ಷ ಮೂರೇನೋ ನಂಬರ್ ಕೊಟ್ಟಿದ್ದಾರಂತೆ, ಹೀಗಾಗಿ ಇದನ್ನು ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಏನು ಅಂತಂದರೆ ಪೇಮೆಂಟ್ ಇದೆಯಾ? ಇಲ್ಲಿ ಯಾವುದೇ ರೀತಿಯಾದಂಥ ಪೇಮೆಂಟ್ ಸಿಸ್ಟಮ್ ಇಲ್ಲ. ನೀವು ಜಸ್ಟ್ ಫ್ರೀಯಾಗಿ, ಓಕೆ, ಫ್ರೀಯಾಗಿ ನೀವೇನು ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸ್ಬೋದು, ಯಾವುದೇ ರೀತಿಯ ಪೇಮೆಂಟ್ ಇಲ್ಲ. ನೆಕ್ಸ್ಟ್ ಜಸ್ಟ್ ಸರ್ ನಂದು ಓನ್ಲಿ ಎಮ್ ಎಸ್ ಸಿ ಆಗಿದೆ, ನಾನು ಹಾಕ್ಬೋದಾ? ನೋಡಿ ಇಲ್ಲಿ ಏನಾಗಿದೆ, ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ನೆಟ್ಟು ಸೆಟ್ಟು ಅಥವಾ ಪಿ ಎಚ್ ಡಿ ಮೂರಲ್ಲಿ ಒಂದು ಆಗಿರಬೇಕು. ಇಲ್ಲೇನಾಗುತ್ತೆ, ಜಸ್ಟ್ ನೀವು ಪಿ ಜಿ ಮಾಡಿದವ್ರು ಹಾಕಿದ್ರು ಹಾಕ್ರಿ. ಯಾಕಂತಂದರೆ ಕೆಲವೊಂದು ಸಬ್ಜೆಕ್ಟಲ್ಲಿ ನೆಟ್ಟು ಸೆಟ್ಟು ಪಿ ಎಚ್ ಡಿ ಮಾಡಿದಂಥ ಅಭ್ಯರ್ಥಿಗಳು ಸಿಗದೇ ಇದ್ದಾಗ ನಿಮ್ಮನ್ನಲ್ಲಿ ಪ್ರಿಫರೆನ್ಸ್ ಕೊಡ್ತಾರೆ. ಅವ್ರು ಹೇಳಿದಂಥದ್ದು ಅಧಿಸೂಚನೆಯಲ್ಲಿ ಹೇಳಿದಂಥದ್ದು ಹಂಗೆ, ಏನಾದರೂ ನೆಟ್ಟು ಸೆಟ್ ಆದಂಥ ವಿದ್ಯಾರ್ಥಿಗಳು ಪಿ ಎಚ್ ಡಿ ಆದಂಥ ವಿದ್ಯಾರ್ಥಿಗಳು ಬರದಿದ್ದರೆ ಪಿ ಜಿ ಆದಂಥ ಅಭ್ಯರ್ಥಿಗಳನ್ನು ತುಂಬಿಕೊಳ್ಳಿಕ್ಕೆ ಪ್ರಾಂಶುಪಾಲರಿಗೆ ಅಧಿಕಾರ ಇರುತ್ತೆ. ಹೀಗಾಗಿ ಪಿ ಜಿ ಆದವರು ಸಹಿತ ಹಾಕಿ, ಯಾಕಂತಂದರೆ ಫ್ರೀ ಆಗಿದೆ ಫ್ರೀ ಆಗಿದೆ. ನೆಕ್ಸ್ಟ್ ಪ್ಲೇಸ್ ಬಗ್ಗೆ ಬರುತ್ತೆ. ಪ್ಲೇಸನ್ನು ಏನಿದೆ ಕೌನ್ಸ್ಲಿಂಗಲ್ಲೇ ಕೊಡ್ತಾರೆ. ಹೀಗಾಗಿ ನಿಮಗೆ ಪ್ಲೇಸ್ ಇಲ್ಲಿ ಚಾಯ್ಸಿಂಗ್ ಮಾಡಲಿಕ್ಕೆ ಅವಕಾಶ ಇಲ್ಲ, ಜಸ್ಟ್ ನೀವು ಅಪ್ಲಿಕೇಶನ್ ಹಾಕೋದಷ್ಟೇ. ಸರ್ ನೋ ಎಕ್ಸ್ಪೀರಿಯನ್ಸ್ ಇದೆ, ನಾನು ಹಾಕ್ಬೋದಾ? ಹಾಕ್ಬೋದು. ನಿಮಗೇನಿದೆ ಕಾಂಪಿಟೇಷನ್ದಲ್ಲಿ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಆದರೆ ಮೂರು ಪಾಯಿಂಟ್ಸ್ ಕೊಡ್ತಾರೆ. ಹೀಗಾಗಿ ನಿಮಗೆ ಎಕ್ಸ್ಪೀರಿಯನ್ಸ್ ಲೆಸ್ ಹಾಕಿದರೆ ನಿಮ್ಮ ಟೈಮ್ ಚೆನ್ನಾಗಿತ್ತು ಅಂದರೆ, ನೀವು ಲಕ್ಕಿ ಆಗಿತ್ತು ಅಂತಂದರೆ ನಿಮಗೆ ಇಲ್ಲಿಯೂ ಸಹಿತ ಆ, ಎತ್ತು ನೆಟ್ಟು ಸೆಟ್ ಪಿ ಎಚ್ ಡಿ ಮಾಡದೇ ಅಭ್ಯರ್ಥಿಗಳು ಆ, ಸಿಗದೇ ಇರುವಂಥ ಟೈಮಲ್ಲಿ ನಿಮ್ಮನ್ನು ತಗೊಳ್ಳುವಂಥ ಚಾನ್ಸ್ ಇದೆ. ಹೀಗಾಗಿ ಒಟ್ಟಾರೆಯಾಗಿ ಏನು ಮಾಡಿರಿ, ಫ್ರೀ ಇರೋದ್ರಿಂದ ಹೊಸಬ್ರು ಹಾಕಿ, ಎಕ್ಸ್ಪೀರಿಯನ್ಸ್ ಇಲ್ಲದೇ ಇರೋರು ಹಾಕಿ, ಓನ್ಲಿ ಎಮ್ ಎಸ್ ಸಿ ಇದ್ದವ್ರು ಹಾಕಿ, ಎಲ್ಲರೂ ಅರ್ಜಿಯನ್ನು ಹಾಕಿ, ಯಾವುದೇ ರೀತಿಯಾದಂಥ ಫೀ ಇರೋದಿಲ್ಲ. ಓಕೆ, ಇಷ್ಟನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಮಾಡಿದ್ರಿಂದ ನಾನು ಇದನ್ನು ವೀಡಿಯೋವನ್ನು ಇಲ್ಲಿ ಮಾಡಿದ್ದೀನಿ. Okay, thank you.